ಶ್ರೀ ಗುರುಗಾಥ ಅಧ್ಯಾಯ ಇಪ್ಪತ್ತೆರಡು. ವ್ಯಾಧಿ ನಿವಾರಣೆ. ಬಂಡಿಯು ತರೀಕೆರೆ ಮುಖ್ಯ ರಸ್ತೆಯಲ್ಲಿ ಒಂದು ಅಡ್ಡ ರಸ್ತೆಯ ಮೂಲಕ ಊರಿನೊಳಗೆ ಪ್ರವೇಶಿಸಿತು. ಸ್ವಾಮೀಜಿ ಅಲ್ಲಿ ಒಂದು ಮನೆ ಮುಂದೆ ಬಂಡಿ ನಿಲ್ಲಿಸಿ ರಾಮಣ್ಣ ಎಂದು ಕೂಗಿದರು. ಮನೆಯ ಒಳಗಿನಿಂದ ವೃದ್ಧರೊಬ್ಬರು ಧಾವಿಸಿ ಬಂದು ಸ್ವಾಮೀಜಿಯವರಿಗೆ ನಮಸ್ಕರಿಸಿ ಬನ್ನಿ ಒಳಗೆ ಬನ್ನಿ ಎಂದರು. ಆಗ ಪರಿವ್ರಾಜಕರು ಐದು ನಿಮಿಷ ತಡೆಯಪ್ಪ ಎಂದು ನಂದೀಶ ಗಣೇಶನನ್ನು ನೊಗದಿಂದ ಬೇರ್ಪಡಿಸಿದರು. ಗಾಡಿಯನ್ನು ರಸ್ತೆಯ ಅಂಚಿಗೆ ನಿಲ್ಲಿಸಿ ಗಾಡಿಯೊಳಗಿನಿಂದ ತಮ್ಮ ದಂಡ ಜೋಳಿಗೆ ಹೊರತೆಗೆದು ತಮ್ಮ ಹವಾಯಿ ಪಾದರಕ್ಷೆಯನ್ನು ಮೆಟ್ಟಿ ರಾಮಣ್ಣನವರ ಮನೆಯ ಜಗುಲಿಯಲ್ಲಿ ಅದನ್ನು ಬಿಟ್ಟು ಕೆಳಗೆ ಬಂದು ಕುರ್ಚಿಯಲ್ಲಿ ಕುಳಿತರು. ಶರ್ಮನು ಅವರಿಗೆ ಸನಿಹದಲ್ಲಿ ಕುಳಿತನು. ರಾಮಣ್ಣನವರು ಸ್ವಾಮೀಜಿಯವರ ಪಾದ ತೊಳೆದು ಪತ್ನಿಯೊಂದಿಗೆ ಪಾದಪೂಜೆ ಮಾಡಿ ಸಾಷ್ಟಾಂಗ ನಮಸ್ಕಾರ ಹಾಕಿದರು. ಮನೆಯೊಳಗೆ ಬೆಳಕು ಕಡಿಮೆ ಇರುವುದನ್ನು ಗಮನಿಸಿ ವಿದ್ಯುತ್ ದೀಪಗಳನ್ನು ಬೆಳಗಿಸಿದರು. ನಂತರ ಜ್ಞಾನಪೂರ್ಣ ಜಗನ್ಜ್ಯೋತಿ ಆರತಿ ಹಾಡನ್ನು ಹಾಡುತ್ತಾ ಪತಿ ಪತ್ನಿ ಸ್ವಾಮೀಜಿಯವರಿಗೆ ಆರತಿ ಮಾಡಿದರು. ರಾಮಣ್ಣನವರು ಸ್ವಾಮೀಜಿಯ ಸನಿಹದಲ್ಲಿ ಕುಳಿತರು. ರಾಮಣ್ಣನವರೇ, ಆರೋಗ್ಯ ಹೇಗಿದೆ? ಆರಾಮವಾಗಿದ್ದೀರಾ? ಈಗ ನಿಮ್ಮ ಬೆನ್ನು ನೋವು ಹೇಗಿದೆ ಎಂದು ಪ್ರಶ್ನಿಸಿದರು. ತಾವು ಸೂಚಿಸಿದಂತೆ ಎರಡು ವರ್ಷದ ಹಿಂದೆ ಪರಿಹಾರದ ಕ್ರಮ ಮಾಡಿದ್ದೆ, ಬೆನ್ನು ನೋವು ಹೋಗಿತ್ತು. ಈಗ ಹದಿನೈದು ದಿನದಿಂದ ಮತ್ತೆ ಬೆನ್ನು ನೋವು ತೊಂದರೆ ಕೊಡುತ್ತಿದೆ ಎಂದರು. ಆಗ ಸ್ವಾಮೀಜಿ ಒಳಗೆ ಹೋಗಿ ಭಸ್ಮ ತೆಗೆದುಕೊಂಡು ಬನ್ನಿ ಎಂದರು. ರಾಮಣ್ಣನವರು ತಂದರು. ನಿಮ್ಮ ಶರ್ಟ್ ಬನಿಯನ್ ತೆಗೆಯಿರಿ ಎಂದರು. ಅವರು ಹಾಗೆಯೇ ಮಾಡಿದರು. ಸ್ವಲ್ಪ ಬಗ್ಗಿ ಎನ್ನುತ್ತಾ ಸ್ವಾಮೀಜಿ ಅವರ ಬೆನ್ನಿಗೆ ಭಸ್ಮವನ್ನು ಸವರಿದರು. ಇನ್ನು ಅದರ ಚಿಂತೆ ಬಿಡಿ, ಎರಡು ದಿನದಲ್ಲಿ ಸರಿ ಹೋಗುತ್ತೆ ಎಂದು ಅಭಯವಿತ್ತರು. ಅಷ್ಟರಲ್ಲಿ ರಾಮಣ್ಣನವರ ಪತ್ನಿ ಪುಟ್ಟ ತಟ್ಟೆಯಲ್ಲಿ ದೊಡ್ಡ ಲೋಟದಲ್ಲಿ ಚಹಾ ಇಟ್ಟುಕೊಂಡು ಬಂದು ಸ್ವಾಮೀಜಿಯವರಿಗೆ ಅರ್ಪಿಸಿದರು. ನಂತರ ಒಳಗೆ ಹೋಗಿ ಮೂರು ಲೋಟ ಚಹಾ ತಂದು ಶರ್ಮನಿಗೆ ತಮ್ಮ ಪತಿಗೆ ಕೊಟ್ಟು ತಾವೂ ಒಂದು ಲೋಟ ಚಹಾ ಹಿಡಿದು ಸ್ವಾಮೀಜಿಯವರ ಸನಿಹದಲ್ಲಿ ಕುಳಿತರು. ಎಲ್ಲರೂ ಬಿಸಿ ಬಿಸಿ ಚಹಾ ಸೇವಿಸತೊಡಗಿದರು. ಸೀತಮ್ಮ, ಚಹಾ ಬಹಳ ಚೆನ್ನಾಗಿ ಮಾಡಿದ್ದೀಯಮ್ಮ ಎಂದು ಸ್ವಾಮೀಜಿ ಮೆಚ್ಚುಗೆಯ ಮಾತನಾಡಿದರು. ಕೃತಜ್ಞತಾಪೂರ್ವಕವಾಗಿ ಸೀತಮ್ಮನವರು ತಲೆ ಬಗ್ಗಿಸಿ ಕರಜೋಡಿಸಿ ನಮಸ್ಕರಿಸಿದರು. ಸ್ವಾಮೀಜಿ, ರಾಮಣ್ಣನವರೇ, ನನಗೆ ಈಗ ಸ್ನಾನ ಆಗಬೇಕು, ಸ್ನಾನದ ಮನೆಯಲ್ಲಿ ಒಲೆ ಹಚ್ಚುತ್ತೀರಾ ಎಂದು ಕೇಳಿದರು. ರಾಮಣ್ಣನವರು, ಗ್ಯಾಸ್ ಗೀಸರ್ ಇದೆ, ಬಿಸಿ ನೀರಿಗೆ ಕಾಯಬೇಕಿಲ್ಲ, ಬಕೆಟ್ಗಳಿಗೆ ನೀರು ಬಿಡುತ್ತೇನೆ ಎಂದರು. ಸ್ವಾಮೀಜಿ, ಸರಿ, ಹಾಗೆಯೇ ಮಾಡಿ, ಆದರೆ ಬಿಸಿ ಜಾಸ್ತಿ ಇರಬೇಕು ಎನ್ನುತ್ತಾ ಮೇಲೆದ್ದು ಶೌಚಗೃಹದತ್ತ ನಡೆದರು. ನಂತರ ಸ್ನಾನ ಮುಗಿಸಿ ಬಂದು ಹಣೆ, ಮೈ, ಕೈಗೆ ಚೆನ್ನಾಗಿ ವಿಭೂತಿ ಹಚ್ಚಿಕೊಂಡರು. ಮತ್ತೆ ಅದೇ ಕುರ್ಚಿಯಲ್ಲಿ ಕುಳಿತು ತುಳಸಿ ಮಣಿಮಾಲೆ ಹಿಡಿದು ಜಪ ಮಾಡತೊಡಗಿದರು. ಅರ್ಧ ಗಂಟೆ ಕಾಲ ಜಪವಾದ ಬಳಿಕ ಹೊರಬಂದು ನಂದೀಶ ಗಣೇಶನ ಬೆನ್ನ ಮೇಲೆ ಕೈಯಾಡಿಸಿ, ರಾಮಣ್ಣ, ಇವರು ನಮ್ಮ ಪರಿಪಾಲ ಸೇವಕರು, ನಮ್ಮ ಪ್ರಯಾಣ ಚೆನ್ನಾಗಿರುವಂತೆ ನೋಡಿಕೊಳ್ಳುತ್ತಿದ್ದಾರೆ.
ಇವರಿಗೆ ಏನು ಕೊಡುತ್ತೀರಿ ಎಂದರು. ಮೊದಲು ಅಕ್ಕಿ ಬೆಲ್ಲ ಕೊಟ್ಟು ನಂತರ ಒಂದು ಬಕೆಟ್ ತುಂಬ ಮೊಸರೆ ಇದೆ, ಅದನ್ನು ಕೊಡುತ್ತೇನೆ, ನಂತರ ಸ್ವಲ್ಪ ಹುಲ್ಲು ತರಿಸಿಕೊಡುತ್ತೇನೆ ಎಂದರು. ಅದೇ ರೀತಿ ನಂದೀಶ ಗಣೇಶರ ಹೊಟ್ಟೆ ತುಂಬಿತು. ಅವು ಅಲ್ಲೇ ಗಾಡಿಯ ಸಮೀಪದಲ್ಲೇ ಮಲಗಿದವು. ಎಲ್ಲರೂ ಒಳಗೆ ಬಂದರು. ಸ್ವಾಮೀಜಿ ಮತ್ತೆ ಒಳಗೆ ಬಂದು ಪಡಸಾಲೆಯಲ್ಲಿನ ಅದೇ ಕುರ್ಚಿಯಲ್ಲಿ ಕುಳಿತು, ನಾಗಣ್ಣ, ಈ ರಾಮಣ್ಣನವರು ನನಗೆ ಹತ್ತು ವರ್ಷದಿಂದ ಪರಿಚಿತರು ಕಣಪ್ಪ. ಇವರೂ ಒಮ್ಮೆ ಶ್ರೀ ಗುರುನಾಥರ ದರ್ಶನ ಪಡೆದು ಬಂದವರೇ. ಆದ್ದರಿಂದ ಈಗ ನಮ್ಮ ಅವಧೂತ ಗುರುಗಳ ಕೆಲವು ಮಹಿಮಾ ಪ್ರಸಂಗಗಳನ್ನು ಹೇಳುತ್ತೇನೆ, ಎಲ್ಲರೂ ಗಮನ ಕೊಟ್ಟು ಕೇಳಿ ಎಂದರು. ಎಲ್ಲರೂ ಸ್ವಾಮೀಜಿಯವರ ಮುಂದೆ ಕುಳಿತರು. ಗುರುಭಕ್ತರ ಮನೆಯಲ್ಲಿ ಕಾಫಿ, ಟೀ, ಉಪಹಾರ, ಭೋಜನ ಏನೇ ಕೊಟ್ಟರೂ ಸಂತೋಷದಿಂದ ಸ್ವೀಕರಿಸಬೇಕು. ಆಹಾರ ಪದಾರ್ಥವನ್ನು ಎಷ್ಟು ಬೇಕೋ ಅಷ್ಟನ್ನೇ ಹಾಕಿಸಿಕೊಂಡು ತಿನ್ನಬೇಕು. ಮನೆಯ ನಿಯಮಗಳನ್ನು ಮನೆಯಿಂದ ಹೊರಗೆ ಹೋದಾಗ ಪಾಲಿಸುವುದು ಕಷ್ಟ. ಗುರುಭಕ್ತರ ವಿಚಾರದಲ್ಲಿ ಮೇಲು ಕೀಳು, ಜಾತಿ, ಧರ್ಮ ಯಾವುದೂ ಇಲ್ಲ. ನಾವೆಲ್ಲರೂ ಗುರುಭಕ್ತರು, ಒಂದೇ ಮನೆಯವರು ಎಂದು ಭಾವಿಸಿ ವರ್ತಿಸಬೇಕು. ಗುರುವಿನ ಬಳಿಗೆ ಬಂದಿದ್ದರೂ ಕೆಲವರಿಗೆ ಹಳೆಯ ಕಿಲುಬು ತೊಳೆ ತೊಳೆಯಲಾಗದೆ ಹಾಗೆಯೇ ಉಳಿದಿರುತ್ತದೆ. ಗುರುಭಕ್ತರ ಮನೆಗೆ ಹೋಗಿ ಊಟ ಮಾಡದೆ ಬಂದ ಓರ್ವರಿಗೆ ಏನು ತೊಂದರೆಯಾಯಿತು, ಮುಂದೆ ಆ ತೊಂದರೆ ಹೇಗೆ ಪರಿಹಾರವಾಯಿತು ಎಂಬುದಕ್ಕೆ ಈ ಪ್ರಸಂಗವನ್ನು ಕೇಳಿ. ಎಲ್ಲ ಗುರುಭಕ್ತರು ಬಾಂಧವರು ಗುರು ಬಂಧುತ್ವಕ್ಕಿಂತ ಮಿಗಿಲಾದ ಬಂಧುತ್ವವಿಲ್ಲ. ಇಷ್ಟಾದರೂ ಗುರುವಿನ ಬಳಿಗೆ ಬಂದರೂ ಕೆಲವರಿಗೆ ಗುರುತತ್ವದ ಶ್ರೇಷ್ಠತೆಯು ಹೃದಯಕ್ಕೆ ನಾಟದೆ ಅವರು ಬಾಹ್ಯವನ್ನೇ ಹಿಡಿಯುವ ಹಳೆಯ ಚಾಳಿಯನ್ನು ಮುಂದುವರಿಸಿಬಿಡುತ್ತಾರೆ. ಅಂತಹ ಒಂದು ಪ್ರಸಂಗ ಇಲ್ಲಿದೆ. ಒಮ್ಮೆ ಹಲವು ಗುರುಭಕ್ತರು ಒಂದು ಸಂದರ್ಭದ ನಿಮಿತ್ತ ಸಮೀಪದ ಊರಿನಲ್ಲಿದ್ದ ಓರ್ವ ಗುರುಭಕ್ತರ ಮನೆಗೆ ಬಂದರು. ಆಗ ಮಧ್ಯಾಹ್ನದ ಸಮಯವಾಗಿತ್ತು. ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆಯಾಯಿತು. ಊಟದ ಹೊತ್ತು ಮೀರಿ ಹೋಗುತ್ತಿದೆ, ಊಟ ಮಾಡಿ ಮುಂದೆ ಹೋಗಿ ಎಂದು ಅವರು ವಿನಂತಿಸಿದರು. ಅದರಂತೆ ಎಲ್ಲರೂ ಪ್ರಸಾದ ಸ್ವೀಕರಿಸಿದರು. ಅವರಲ್ಲಿ ಓರ್ವರು ಮಾತ್ರ ಜಾತಿ ಭಾವನೆಯನ್ನು ಗಣನೆಗೆ ತೆಗೆದುಕೊಂಡು ಏನೇನೋ ಕಾರಣವನ್ನು ಹೇಳಿ ಪ್ರಸಾದವನ್ನು ಸ್ವೀಕರಿಸದೆ ಹಾಗೆಯೇ ಕುಳಿತರು. ಎಲ್ಲ ಗುರುಭಕ್ತರ ಊಟವೂ ಆಯಿತು. ಅವರೊಂದಿಗೆ ಈ ವ್ಯಕ್ತಿಯು ಊರಿಗೆ ಹಿಂದಿರುಗಿದನು. ಸ್ವಲ್ಪ ಹೊತ್ತಿನಲ್ಲಿಯೇ ಈತನಿಗೆ ಹೊಟ್ಟೆ ನೋವು ಆರಂಭವಾಯಿತು. ತನಗೆ ತಿಳಿದ ಪರಿಹಾರವನ್ನೆಲ್ಲ ಮಾಡಿ ನೋಡಿದರೂ ಪ್ರಯೋಜನ ಕಾಣಲಿಲ್ಲ. ವೈದ್ಯರ ಬಳಿ ಹೋಗಿ ಚಿಕಿತ್ಸೆ ಪಡೆದರೂ ಹೊಟ್ಟೆ ನೋವು ನಿವಾರಣೆಯಾಗಲಿಲ್ಲ. ಮರುದಿನ ಅವನಿಗೆ ಅವಧೂತ ಗುರುವರಿಯರ ನೆನಪಾಯಿತು. ಅವರನ್ನೇ ಸ್ಮರಿಸುತ್ತಾ ಶ್ರೀ ಗುರುನಿವಾಸಕ್ಕೆ ಬಂದನು. ಅವನ ಪುಣ್ಯಕ್ಕೆ ಗುರುವರಿಯರು ಅಲ್ಲಿಯೇ ಇದ್ದರು. ಏನಪ್ಪ, ಏಕೆ ಬಂದೆ ಎಂದು ಪ್ರಶ್ನಿಸಿದರು. ಅದಕ್ಕೆ ಆತನು ತಾನು ಹೊಟ್ಟೆ ನೋವಿನಿಂದ ಬಳಲುತ್ತಿರುವ ವಿಷಯವನ್ನು ತಿಳಿಸಿದನು. ಆಗ ಗುರುವರಿಯರು, ನೀವೆಲ್ಲರೂ ಒಟ್ಟಾಗಿ ಆ ಗುರುಭಕ್ತರ ಮನೆಗೆ ಹೋಗಿದಿರಿ, ಎಲ್ಲರೂ ಊಟ ಮಾಡಿದರು. ಆದರೆ ನೀನೊಬ್ಬ ಇಲ್ಲ ಸಲ್ಲದ ಕಾರಣ ಹೇಳಿ ಹಸಿವಿದ್ದರೂ ಊಟ ಮಾಡದೆ ಹಾಗೆಯೇ ಬಂದು ತಪ್ಪು ಮಾಡಿದೆ. ಇದಕ್ಕಾಗಿಯೇ ನೀನು ಹೊಟ್ಟೆ ನೋವಿನಿಂದ ಒದ್ದಾಡುತ್ತಿದ್ದೀಯೇ.
ಎಂದರು. ಆಗ ಈತನು, ಗೊತ್ತಾಗಲಿಲ್ಲ ಗುರುಗಳೇ, ತಪ್ಪಾಯಿತು, ಹೇಗಾದರೂ ಸರಿ ಹೊಟ್ಟೆ ನೋವಿನಿಂದ ನನ್ನನ್ನು ಪಾರು ಮಾಡಿ ಎಂದು ಅಂಗಲಾಚಿದನು. ಆಗ ಗುರುವರಿಯರು, ನಾನೇನು ಮಾಡಲಾಗುತ್ತದೆ, ಬೇರೆ ಯಾವ ದಾರಿಯೂ ಇಲ್ಲ. ಯಾವ ಮನೆಯಲ್ಲಿ ನೀನು ಊಟವನ್ನು ಬಿಟ್ಟು ಬಂದಿದ್ದೆಯೋ ಅದೇ ಮನೆಗೆ ಹೋಗು, ಊಟ ಮಾಡಿ ಬಾ, ಆಗ ನಿನ್ನ ವ್ಯಾಧಿ ನಿವಾರಣೆಯಾಗುತ್ತದೆ ಎಂದರು. ಆತನು, ಆಯಿತು ಗುರುಗಳೇ, ಹಾಗೆಯೇ ಮಾಡುತ್ತೇನೆ ಎಂದು ಅವರಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟನು. ಗುರುಗಳು ಸೂಚಿಸಿದ ಆ ಮನೆಗೂ ಬಂದನು. ತನ್ನ ಪರಿಸ್ಥಿತಿ ಹಾಗೂ ಗುರುವರ್ಯರ ಸೂಚನೆ ಎರಡನ್ನೂ ಅವರಿಗೆ ತಿಳಿಸಿದನು. ಅವರು ಸಂತೋಷದಿಂದ ಆತನಿಗೆ ಊಟದ ವ್ಯವಸ್ಥೆ ಮಾಡಿದರು. ಈತನು ಅಲ್ಲಿ ಪ್ರಸಾದ ಸ್ವೀಕರಿಸಿ ತನ್ನ ಮನೆಗೆ ವಾಪಸ್ಸು ಹೊರಟನು. ಈಗ ಆ ಭಕ್ತನ ಮನಸ್ಸಿನಲ್ಲಿ ಗುರುಭಕ್ತಿಯ ಹಿರಿಮೆ, ಗುರುಭಕ್ತರಲ್ಲಿನ ಶ್ರೇಷ್ಠತೆ ಇವೆಲ್ಲವೂ ಚೆನ್ನಾಗಿ ಅರಿವಾಗಿತ್ತು. ಆತನು ಮನೆ ತಲುಪುವುದರೊಳಗಾಗಿಯೇ ಆತನ ಹೊಟ್ಟೆ ನೋವು ಮಾಯವಾಗಿತ್ತು. ತನ್ನ ತಪ್ಪಿನ ಅರಿವೂ ಆಗಿತ್ತು. ಮತ್ತೆಂದೂ ಆತನು ಇಂತಹ ತಪ್ಪನ್ನು ಮಾಡಲಿಲ್ಲ. ಒಬ್ಬ ಪತ್ರಕರ್ತನಿಗೆ ಬಲಗೈ ನೋವು ತೀವ್ರವಾಗಿ ಕಾಡತೊಡಗಿತು. ಶ್ರೀ ಗುರುಗಳ ದರ್ಶನಕ್ಕೆ ಹೋಗಿದ್ದ ಆತ ತನ್ನ ಸಮಸ್ಯೆ ಹೇಳಿಕೊಂಡ. ಕೈ ನೋವಿಗೂ ಪೆನ್ಗೂ ಸಂಬಂಧವಿರಲು ಸಾಧ್ಯವೇ? ಸಾಧ್ಯ ಎಂಬುದನ್ನು ಗುರುನಾಥರು ತೋರಿಸಿಕೊಟ್ಟರು. ವ್ಯಾಧಿಯನ್ನು ಪರಿಹರಿಸಿದರು. ಅದು ಹೇಗೆ ಎಂಬುದಕ್ಕೆ ಈ ಘಟನೆಯ ವಿವರಣೆಯನ್ನು ಆಲಿಸಿ. ಆ ಪತ್ರಕರ್ತನಿಗೆ ಪದೇ ಪದೇ ಬಲಗೈ ನೋವು ಬರತೊಡಗಿತು. ಹಸ್ತದಿಂದ ಭುಜದವರೆಗೆ ಆ ನೋವು ಇರುತ್ತಿತ್ತು. ಬರವಣಿಗೆಯೇ ಆತನ ಮುಖ್ಯ ವೃತ್ತಿಯಾಗಿತ್ತು. ನೋವು ಇಟ್ಟುಕೊಂಡು ಬರೆಯುವುದು ಹೇಗೆ? ಈ ನೋವು ಸತತವಾಗಿ ಇರುತ್ತಿರಲಿಲ್ಲ, ಆಗಾಗ ಬಂದು ಹೋಗುವ ಅತಿಥಿಯಾಗಿತ್ತು. ಒಮ್ಮೆ ಗುರುದರ್ಶನಕ್ಕೆ ಈತ ಹೋಗಿದ್ದಾಗ ಗುರುಗಳ ಬಳಿ ಐದು ಆರು ಮಂದಿ ಮಾತ್ರ ಕುಳಿತಿದ್ದರು. ಈತ ಗುರುಗಳ ಸಮೀಪಕ್ಕೆ ಹೋಗಿ ತನ್ನ ಬಲಗೈ ತೋರಿಸಿ ತೊಂದರೆಯಾಗುತ್ತಿರುವ ಬಗ್ಗೆ ತಿಳಿಸಿದ. ಅವರು ಈತನ ಬಲಗೈಯನ್ನೊಮ್ಮೆ ಸ್ವಲ್ಪ ಹೊತ್ತು ದಿಟ್ಟಿಸಿ ನೋಡಿ, ನೀವು ಯಾರ ಕೈಯಲ್ಲಾದರೂ ಬರೆಯಲು ಪೆನ್ ಪಡೆದುಕೊಂಡು ಅದನ್ನು ವಾಪಸ್ಸು ಕೊಡದೆ ನಿಮ್ಮಲ್ಲಿ ಉಳಿಸಿಕೊಂಡಿದ್ದೀರಾ ಎಂದು ಕೇಳಿದರು. ಆತ ಬಹಳಷ್ಟು ನೆನಪು ಮಾಡಿಕೊಂಡ. ನಿಖರವಾಗಿ ಅಂತಹ ಪ್ರಸಂಗ ಗೊತ್ತಾಗಲಿಲ್ಲ. ಗುರುಗಳೇ, ಅದು ನನಗೆ ಜ್ಞಾಪಕವಾಗುತ್ತಿಲ್ಲ ಎಂದ. ಸರಿ ಬಿಡು, ಆ ಬಗ್ಗೆ ಚಿಂತೆ ಬೇಡ ಬಿಡು ಎಂದರು. ಮನೆಗೆ ಬಂದು ಆತ ತನ್ನಲ್ಲಿದ್ದ ಪೆನ್ಗಳೆಲ್ಲ ತೆಗೆದುಕೊಂಡು ಹೊಸ ಪೆನ್ ಒಂದನ್ನು ಬಿಟ್ಟು ಉಳಿದ ಎಲ್ಲ ಪೆನ್ಗಳನ್ನು ಹಿತ್ತಲಿನ ಕಾಂಪೌಂಡ್ ಆಚೆಗೆ ಎಸೆದು ಬಿಟ್ಟನು. ಮುಂದೆ ಎಂದೂ ಆತನಿಗೆ ಆ ರೀತಿ ಬಲಗೈ ನೋವು ಬರಲಿಲ್ಲ. ಈಗ ಇನ್ನೊಂದು ಘಟನೆಯನ್ನು ಕೇಳಿ. ಶಾಲಾ ಬಾಲಕಿಯೊಬ್ಬಳು ಸುಮಾರು ಎರಡು ವರ್ಷಗಳ ಕಾಲ ಆಗಾಗ ಬರುವ ಹೊಟ್ಟೆ ನೋವಿನಿಂದ ಪೀಡಿತಳಾಗಿದ್ದಳು. ವೈದ್ಯರಿಂದ ಅದು ಪರಿಹಾರವಾಗಲಿಲ್ಲ. ಶ್ರೀ ಗುರುನಾಥರು ಆ ಬಾಧೆಯನ್ನು ನಿವಾರಿಸಿದ ಅಚ್ಚರಿಯ ಪ್ರಸಂಗವನ್ನು ಕೇಳುವವರಾಗಿ. ಇದು ಎಂಟನೇ ತರಗತಿಯ ವಿದ್ಯಾರ್ಥಿನಿಯೊಬ್ಬಳ ಪ್ರಸಂಗ. ಆ ಬಾಲಕಿಗೆ ಪದೇ ಪದೇ ಹೊಟ್ಟೆ ನೋವು ಬರುತ್ತಿತ್ತು. ಅದು ರಾತ್ರಿ ವೇಳೆಯಲ್ಲಿ ಬರುತ್ತಿತ್ತು. ಹೊಟ್ಟೆ ನೋವು ಬಂದಾಗ ಬಾಲಕಿಯ ಮುಖವು ಕಪ್ಪಾಗಿದ್ದಂತೆ ತೋರುತ್ತಿತ್ತು. ವೈದ್ಯರ ಚಿಕಿತ್ಸೆಗಳಿಂದ ಅದು ಗುಣವಾಗಲಿಲ್ಲ. ಅದು ಅಪೆಂಡಿಸೈಟಿಸ್ ಇರಬಹುದು, ಶಸ್ತ್ರಚಿಕಿತ್ಸೆಗೆ ಸಿದ್ಧರಾಗಿರಿ ಎಂದು ವೈದ್ಯರು ಸೂಚಿಸಿದರು. ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲೂ ಅಪೆಂಡಿಸೈಟಿಸ್ ಎಂದು ಬರೆದು ಪ್ರಶ್ನಾರ್ಥಕ ಚಿಹ್ನೆ ಹಾಕಲಾಗಿತ್ತು. ಬಾಲಕಿಯ ಪೋಷಕರು ಬಡವರು. ಆ ಸಂದರ್ಭದಲ್ಲಿ ಶಸ್ತ್ರಚಿಕಿತ್ಸೆಗೆ ಹಣ ಹೊಂದಿಸಲು ಕಷ್ಟವಾಗಿತ್ತು. ಬಾಲಕಿಯ ತಂದೆ ತಾಯಿ ಇಬ್ಬರು ಶ್ರೀ ಗುರುದತ್ತನ ಭಕ್ತರು. ದತ್ತಾತ್ರೇಯರಲ್ಲಿ ಅಪಾರ ನಂಬಿಕೆ ಹೊಂದಿದ್ದರು. ವ್ಯಾಧಿ ಗುಣವಾಗಲು ತಕ್ಕ ಸಮಯ ಸಂದರ್ಭಗಳನ್ನು ಕೂಡಿ ಬರಬೇಕಲ್ಲವೇ? ಅಲ್ಲಿಯವರೆಗೂ ದೈವವನ್ನು ಅಳಿಯದೆ ಯಾರೇ ಆದರೂ ನೋವನ್ನು ಅನುಭವಿಸಲೇಬೇಕು. ಅದರಲ್ಲೂ ಶ್ರೀ ದತ್ತಾತ್ರೇಯರು ಹಲವು ಪರೀಕ್ಷೆಗಳನ್ನು ಕೊಟ್ಟ ಬಳಿಕವೇ ಭಕ್ತರನ್ನು ಒಪ್ಪಿಕೊಳ್ಳುವುದು, ಅನುಗ್ರಹಿಸುವುದು. ಇದು ಬಾಲಕಿಯ ಪೋಷಕರಿಗೆ ಗೊತ್ತಿತ್ತು. ಆ ಬಾಲಕಿ ಅವಧೂತ ಗುರುಗಳ ಬಗೆಗೆ ಅಪಾರ ನಂಬಿಕೆ ಇತ್ತು. ಒಂದು ದಿನ ರಾತ್ರಿ ಒಂಬತ್ತು ಮೂವತ್ತರ ಸಮಯ ಬಾಲಕಿಯು ಹೊಟ್ಟೆ ನೋವಿನಿಂದ ವಿಲವಿಲನೆ ಒದ್ದಾಡತೊಡಗಿದಳು. ಮೇಲಿಂದ ಮೇಲೆ ವಾಂತಿ ಮಾಡಿಕೊಳ್ಳತೊಡಗಿದಳು. ಸುಸ್ತಾದಳು ಮತ್ತು ತಾಯಿ ತಂದೆಯನ್ನು ನನ್ನನ್ನು ಈಗಲೇ ಹೇಗಾದರೂ ಸರಿ ಗುರುಗಳ ಬಳಿಗೆ ಕರೆದುಕೊಂಡು ಹೋಗಿ ಎಂದು ಒತ್ತಾಯಿಸತೊಡಗಿದಳು. ದೂರದ ಊರಿನಲ್ಲಿರುವ ಗುರುಗಳ ಬಳಿಗೆ ಆ ವೇಳೆಯಲ್ಲಿ ಕರೆದುಕೊಂಡು ಹೋಗುವುದು ಹೇಗೆ ಎಂದು ಪೋಷಕರು ಚಿಂತೆಗೆ ಒಳಗಾದರು. ಬಾಲಕಿಯ ತಂದೆ, ಮಗು ಈಗ ಹೋಗಲು ಸಾಧ್ಯವಾಗುವುದಿಲ್ಲ, ನೀನು ಸಮಾಧಾನ ಮಾಡಿಕೊ, ನಿದ್ರೆ ಮಾಡು, ನಾಳೆ ಬೆಳಗ್ಗೆ ನಾವೆಲ್ಲ ಗುರುದರ್ಶನಕ್ಕೆ ಹೋಗೋಣ ಎಂದರು. ನೋವು ನಿವಾರಕ ಮಾತ್ರೆ ಕೊಟ್ಟರೆ ತೊಂದರೆಯಾದೀತು ಎಂಬುದು ಪೋಷಕರ ಆತಂಕವಾಗಿತ್ತು. ಮಲಗಿದ್ದ ಮಗಳ ಪಕ್ಕದಲ್ಲಿ ತಾಯಿ ತಂದೆ ಚಿಂತಾಕ್ರಾಂತರಾಗಿ ಕುಳಿತರು. ಗುರು ಸ್ಮರಣೆ ಮಾಡತೊಡಗಿದರು. ಆ ವೇಳೆಗೆ ಹೊರಗೆ ಯಾರೋ ಬಾಗಿಲು ಬಡಿದ ಶಬ್ದವಾಯಿತು. ಈ ಕುಟುಂಬಕ್ಕೆ ಹಿತೈಷಿಗಳಾದ ವೃದ್ಧರೊಬ್ಬರು ಬಾಗಿಲ ಬಳಿ ನಿಂತಿದ್ದರು. ಅವರು ಎಂದೂ ಆ ವೇಳೆಯಲ್ಲಿ ಬಂದವರಲ್ಲ, ಆದರೆ ಆ ದಿನ ಬಂದಿದ್ದರು. ನಾನು ಇಂದು ಸಂಜೆ ಶ್ರೀ ರಾಘವೇಂದ್ರ ಮಠಕ್ಕೆ ಹೋದೆನು. ದಾರಿಯಲ್ಲಿ ಅವರಿವರ ಹತ್ತಿರ ಮಾತನಾಡುತ್ತಾ ಮನೆಗೆ ಹೋಗುವುದು ತುಂಬಾ ತಡವಾಯಿತು. ನಿಮ್ಮ ಮನೆಯ ಮುಂದೆ ಬಂದೊಡನೆ ನಿಮಗೆ ಈಗ ರಾಯರ ಮಂತ್ರಾಕ್ಷತೆ ಕೊಡಬೇಕೆನಿಸಿತು, ತೆಗೆದುಕೊಳ್ಳಿ ಎಂದು ಮಂತ್ರಾಕ್ಷತೆ ಕೊಟ್ಟು ಸರಸರನೆ ಹೊರಟು ಹೋದರು. ತಾಯಿಯು ಮಗಳಿಗೆ ಆ ಮಂತ್ರಾಕ್ಷತೆಯನ್ನು ಬಾಯಿಗೆ ಹಾಕಿಕೊಳ್ಳುವಂತೆ ತಿಳಿಸಿಕೊಟ್ಟಳು. ಮಗಳು ಮಂತ್ರಾಕ್ಷತೆಯನ್ನು ಸೇವಿಸಿದ ಐದು ನಿಮಿಷದಲ್ಲಿ ಸುಖವಾಗಿ ನಿದ್ರೆ ಹೋದಳು. ತಂದೆ ತಾಯಿಗೂ ನೆಮ್ಮದಿಯಾಯಿತು. ಮೆಲ್ಲನೆ ಅವರಿಗೂ ನಿದ್ರೆ ಆವರಿಸಿತು. ಬ್ರಾಹ್ಮೀ ಮುಹೂರ್ತದ ಸಮಯದಲ್ಲಿ ಬಾಲಕಿಯ ತಂದೆಗೊಂದು ಸ್ವಪ್ನವಿತ್ತು. ಅದರಲ್ಲಿ ಗುರುನಾಥರು ದರ್ಶನವಿತ್ತರು. ಅವರು ಆಗ ಅತ್ಯಂತ ತೇಜೋರೂಪಿಗಳಾಗಿದ್ದರು. ಅವರ ಸುತ್ತಲೂ ವಿಶಿಷ್ಟ ಪ್ರಭಾವಲಯವಿತ್ತು. ನೀನು ನಾಳೆಯ ದಿನ ನನ್ನ ಬಳಿಗೆ ನಿನ್ನ ಮಗಳನ್ನು ಕರೆದುಕೊಂಡು ಬರುವುದು ಬೇಡ, ಹದಿನೇಳನೇ ತಾರೀಕು ಕರೆದುಕೊಂಡು ಬಾ, ನಾನು ಮನೆಯಲ್ಲಿ ಇರುತ್ತೇನೆ ಎಂದರು. ಬೆಳಗ್ಗೆ ಈ ವಿಷಯವನ್ನು ಆತ ತನ್ನ ಪತ್ನಿಗೂ ಮಗಳಿಗೂ ತಿಳಿಸಿ ಎಲ್ಲರೂ ಹದಿನೇಳನೇ ತಾರೀಕು ಗುರುದರ್ಶನಕ್ಕೆ ಹೋಗುವುದೆಂದು ನಿರ್ಧರಿಸಿದರು. ಹದಿನೇಳನೆಯ ತಾರೀಕು ಬಂದಿತು. ಎಲ್ಲರೂ ಬೇಗ ಎದ್ದು ಸ್ನಾನ, ಮನೆದೇವರ ಪೂಜೆ ಎಲ್ಲವನ್ನೂ ಮುಗಿಸಿಕೊಂಡು ಬಸ್ನಲ್ಲಿ ಹೊರಟರು. ಗುರುನಿವಾಸಕ್ಕೆ ಬರುವ ವೇಳೆಗಾಗಲೇ ಒಂದು ಗಂಟೆಯ ಸಮಯವಾಯಿತು. ಆ ದಿನ ಗುರುದರ್ಶನಕ್ಕೆ ಭಕ್ತರು ಕಡಿಮೆ ಇದ್ದರು. ಎಲ್ಲ ಭಕ್ತರಿಗೂ ಊಟವಾಯಿತು. ಎಲ್ಲರೂ ಗುರುದರ್ಶನಕ್ಕೆ ಕಾಯುತ್ತಿದ್ದರು. ಸಂಜೆ ನಾಲ್ಕು ಮೂವತ್ತರ ಸುಮಾರಿಗೆ ಗುರುವರಿಯರು ಒಳಗಿನಿಂದ ಬಂದು ಕುರ್ಚಿಯಲ್ಲಿ ಕುಳಿತರು.
ಕೆಲವು ಭಕ್ತರ ಅಹವಾಲುಗಳನ್ನು ಆಲಿಸಿ ಸೂಕ್ತ ಪರಿಹಾರ ಸೂಚಿಸಿ ಬೇಗ ಕಳುಹಿಸಿದರು. ನಂತರ ಬಾಲಕಿಯ ತಂದೆ ತಾಯಿಯು ಗುರುಗಳ ಬಳಿ ಹೋಗಿ ಮಗಳ ಆರೋಗ್ಯ ಪರಿಸ್ಥಿತಿಯನ್ನು ವಿವರಿಸಿದರು. ಬಾಲಕಿಯ ತಾಯಿಯು ಕಣ್ಣೀರು ಹಾಕಿದಳು. ಆಗ ಗುರುಗಳು, ನನಗೆ ಎಲ್ಲವೂ ಗೊತ್ತಾಗಿದೆ, ಈ ಬಾಲಕಿಯನ್ನು ನನ್ನ ಎದುರು ನಿಲ್ಲಿಸು, ನಾನು ಇವಳ ಸ್ಕ್ಯಾನ್ ಮಾಡುತ್ತೇನೆ ಎಂದರು. ಅದರಂತೆ ನಿಲ್ಲಿಸಿದಾಗ ಗುರುಗಳು ಆ ಬಾಲಕಿಯನ್ನು ನಖಶಿಖಾಂತವಾಗಿ ದಿಟ್ಟಿಸಿ ನೋಡಿದರು. ಹೂಹು, ಇವಳಿಗೆ ಅಂತಹ ಯಾವ ತೊಂದರೆಯೂ ಇಲ್ಲ, ನಾನೊಂದು ಸಣ್ಣ ಪರಿಹಾರ ಹೇಳುತ್ತೇನೆ, ಅಷ್ಟು ಮಾಡಿ ಸಾಕು ಎಂದರು. ಬಾಲಕಿಯ ತಂದೆ ತಾಯಿ ಊರಿಗೆ ಹೋಗಿ ಗುರುವರ್ಯರ ಸೂಚನೆಯಂತೆ ಸರಳ ಪರಿಹಾರದ ಕ್ರಮ ಮಾಡಿದರು. ಅದರಿಂದಾಗಿ ಆ ಬಾಲಕಿಗೆ ಆವರೆಗೆ ಕಾಡುತ್ತಿದ್ದ ಹೊಟ್ಟೆ ನೋವು ನಿಂತು ಹೋಯಿತು. ಆ ತರಹದ ಹೊಟ್ಟೆ ನೋವು ಮತ್ತೆಂದೂ ಬರಲಿಲ್ಲ ಎಂದು ಸ್ವಾಮೀಜಿ ಪ್ರಸಂಗ ವಿವರಿಸಿದರು. ಶ್ರೀ ಗುರುನಾಥರ ದಿವ್ಯ ರೂಪವೇ ಅವರ ಕಣ್ಣೆದುರು ನಿಂತಂತಾಯಿತು ಎಂಬಲ್ಲಿಗೆ ಇಪ್ಪತ್ತೆರಡನೇ ಅಧ್ಯಾಯವು ಮುಗಿಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮ ರಾಮಂ ನಿಜಾನಂದಂ ಶೋಕಮೋಹವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲದೇಶಿಕಂ.